Hello friends, Daiva Sankalpa YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ನಿಮ್ಮ ಓಂಕಾರ್ ಭಟ್. ಕೃಷಿಗೆ ಸಂಬಂಧಿಸಿದ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಬಾರಿಯ ಅತಿ ಉಷ್ಣತೆ ಅಡಿಕೆ ತೋಟದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಅನ್ನೋದನ್ನು ವಿವರಿಸಿದ್ದೆ. ಈ ವಿಡಿಯೋದಲ್ಲಿ ಗೇರು ಹಾಗೂ ಮಾವಿನ ಬೆಳೆಗಳ ಮೇಲೆ ಈ ಬಾರಿಯ ಹವಾಮಾನ ಯಾವ ರೀತಿ ಪರಿಣಾಮ ಬೀರಿದೆ ಅನ್ನೋದನ್ನ ತಿಳಿಸ್ತಾ ಇದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್. ನನ್ನ ಈ ಚಾನಲ್ ಗ್ರೋ ಆಗಬೇಕು ಅಂದರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಸೊ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆ ತನಕ ನೋಡಿ. ಫ್ರೆಂಡ್ಸ್, ಪ್ರಮುಖ ತೋಟಗಾರಿಕಾ ಬೆಳೆಗಳಾದ ಗೇರು ಹಾಗೂ ಮಾವಿನ ಫಸಲು ಈ ಬಾರಿ ಗಣನೀಯ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. ಇದಕ್ಕೆ ಪ್ರಮುಖ ಕಾರಣ ಹವಾಮಾನ ವೈಪರೀತ್ಯ. ಅತಿಯಾದ ಉಷ್ಣಾಂಶದ ಪರಿಣಾಮವಾಗಿ ನಿರ್ದಿಷ್ಟ ಕಾಲದಲ್ಲಿ ಹೂವು ಬಿಡಬೇಕಿದ್ದ ಗೇರು ಹಾಗೂ ಮಾವಿನ ಮರದಲ್ಲಿ ಈ ಬಾರಿ ಫೆಬ್ರವರಿ ತಿಂಗಳ ಬಳಿಕ ಅಲ್ಪ ಸ್ವಲ್ಪ ಹೂವು ಬಿಟ್ಟು ಈಗ ಕೊಯ್ಲಿಗೆ ಬರುವ ಹಂತ ತಲುಪಿದೆ. ಹವಾಮಾನ ವೈಪರೀತ್ಯದಿಂದ ಗೇರು ಹಾಗೂ ಮಾವು ಕೃಷಿಯನ್ನೇ ನಂಬಿಕೊಂಡ ರೈತ ಫಸಲು ನಷ್ಟದಿಂದ ಕಂಗಾಲಾಗಿದ್ದಾನೆ. ಸಾಮಾನ್ಯವಾಗಿ ಗೇರು ಮರಗಳು ಸರಿಯಾಗಿ ಚಿಗುರಬೇಕಿದ್ದರೆ ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳ ಚಳಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಈ ಬಾರಿ ಚಳಿಯ ಪ್ರಮಾಣವು ತೀವ್ರ ಇಳಿಮುಖವಾಗಿ ಉಷ್ಣಾಂಶದಲ್ಲಿ ಏರಿಕೆಯಾಗಿ ಗೇರು ಮರಗಳು ಸರಿಯಾಗಿ ಚಿಗುರದೆ ಹೂವನ್ನೇ ಬಿಟ್ಟಿಲ್ಲ. ಹವಾಮಾನದ ವ್ಯತ್ಯಾಸದ ನಡುವೆಯೂ ಒಂದಷ್ಟು ಮರಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಹೂವು ಬಿಟ್ಟು ಕಾಯಿ ಕಚ್ಚಿದ ಪರಿಣಾಮ ಫೆಬ್ರವರಿ ತಿಂಗಳಿನಲ್ಲಿ ಬರಬೇಕಿದ್ದ ಗೇರು ಹಾಗೂ ಮಾವಿನ ಫಸಲು ಈ ಬಾರಿ ಮೇ ತಿಂಗಳಿನಲ್ಲಿ ಶುರುವಾಗಿದೆ. ಪ್ರಮುಖ ತೋಟಗಾರಿಕಾ ಬೆಳೆಯಾಗಿರುವ ಗೇರು ಬೀಜ ಫಸಲಿನಲ್ಲಿ ತೀವ್ರ ಇಳಿಮುಖವಾಗಿದೆ. ಆದರೆ ಬೇಡಿಕೆಗೆ ತಕ್ಕಂತೆ ಕಚ್ಚಾ ಗೇರುಬೀಜ ಪೂರೈಕೆ ಇಲ್ಲದಿದ್ದರೂ ಬೆಲೆಯಲ್ಲಿ ಹೆಚ್ಚಳವಾಗಿಲ್ಲ. ಪ್ರಸ್ತುತ ಕೆಜಿ ಗೇರುಬೀಜಕ್ಕೆ ಒಂದು ನೂರು ರೂಪಾಯಿ ಧಾರಣೆ ಇದ್ದು, ಇದರಲ್ಲಿ ಶೇಕಡ ಎಪ್ಪತ್ತರಷ್ಟು ಉತ್ಪಾದನಾ ವೆಚ್ಚ ಹಾಗೂ ಕೂಲಿ ವೆಚ್ಚದಿಂದ ಗೇರು ಕೃಷಿ ನಷ್ಟದತ್ತ ಮುಖ ಮಾಡಿದೆ. ಇದಲ್ಲದೆ ವಿದೇಶದಿಂದ ಕಚ್ಚಾ ಗೇರು ಬೀಜ ಆಮದಾಗುತ್ತಿದ್ದು, ಇದು ಕೂಡ ಬೆಲೆಯ ಕುಸಿತಕ್ಕೆ ಕಾರಣವಾಗಿದೆ ಎನ್ನುವುದು ಕೃಷಿ ತಜ್ಞರ ಅಭಿಪ್ರಾಯ. ಈ ಎಲ್ಲ ಕಾರಣದಿಂದ ಕೃಷಿಕರು ಬಹುತೇಕ ಗೇರು ತೋಟಗಳನ್ನು ತೆಗೆದು ಅಡಿಕೆ ಬೆಳೆಯತ್ತ ಮುಖ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಗೇರು ಬೆಳೆ ಮತ್ತಷ್ಟು ಕುಸಿತವಾದರೂ ಅಚ್ಚರಿಯಿಲ್ಲ.
ಇನ್ನು ಮಾವು ಕೃಷಿಯ ವಿಚಾರದಲ್ಲಿ ಅಧಿಕ ಫಸಲು ಕೊಡುವ ತಳಿಗಳು ಇದ್ದರೂ ಹವಾಮಾನದ ವೈಪರೀತ್ಯದಿಂದ ಕೃಷಿಕರು ಏನೂ ಮಾಡಲಾಗದ ಪರಿಸ್ಥಿತಿ ಇದೆ. ಸಾಕಷ್ಟು ಚಳಿಯ ಪ್ರಮಾಣದ ಜೊತೆಗೆ ಉತ್ತಮ ಬಿಸಿಲಿನ ವಾತಾವರಣವಿದ್ದಲ್ಲಿ ಉತ್ತಮ ಫಸಲನ್ನು ನಿರೀಕ್ಷಿಸಬಹುದಾಗಿದೆ. ಗೇರು ಕೃಷಿಗಿಂತ ಮಾವು ಕೃಷಿ ನಿರ್ವಹಣೆ ಸುಲಭವಾಗಿರುವ ಹಿನ್ನೆಲೆಯಲ್ಲಿ ಗೇರು ಬೆಳೆಯ ಜಾಗವನ್ನು ಮಾವು ಆಕ್ರಮಿಸಿದೆ. ಆದರೆ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಕೃಷಿಕರು ಮಿಶ್ರ ಬೆಳೆ ಅಥವಾ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡಲ್ಲಿ ಕೃಷಿಯಿಂದ ಲಾಭ ಪಡೆಯಲು ಸಾಧ್ಯವಿದೆ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಪರಿಚಯದವರಿಗೆ ಶೇರ್ ಮಾಡಿ.